ಹೇಗೆ ಯಾಕೆ ಹೇಳ್ತೀರಾ ಹೀಗೆ? ಆ ಥರದ್ದು ಏನಾದರೂ ಆಗಿದೆಯಾ? Because ನಾವು ನೋಡುವಂತೆ ಸುಮ್ಮನೆ ಹೋಗ್ತಾ ಇದ್ರೆ ಕ್ಯಾಟ್ ಕಾಲಿಂಗ್ ಆಗಿರ್ಬೋದು ಅಥವಾ ಮೆಸೇಜ್, ಇವಾಗಂತೂ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿರೋದ್ರಿಂದ ಅಲ್ಲಿ ಬರುವಂಥ ಮೆಸೇಜ್ಗಳಾಗಿರ್ಬೋದು. How do you face it?
ಇತ್ತೀಚೆಗೆ ಅದನ್ನ ನಾನು ಒಂದು ಬ್ಲಾಕ್ ಮಾಡ್ತೀವಿ. ಇವಾಗ ನಮಗೆ ಆಪ್ಷನ್ಸ್ ಇದೆ, ಬ್ಲಾಕ್ ಮಾಡೋದು, ರೆಸ್ಟ್ರಿಕ್ಟ್ ಮಾಡೋದು ಅಥವಾ ಕಾಮೆಂಟ್ ಸೆಕ್ಷನ್ಸ್ ಆಫ್ ಮಾಡೋದು, ಇಂಥದ್ದೆಲ್ಲ ನಮಗೆ ಆಪ್ಷನ್ಸ್ ಇದೆ. ಹಾಗಾಗಿ ಅಷ್ಟು ತೀರಾ ಅವಾಗಿದ್ದಂಥ ಒಂದು ಸಿಚುವೇಶನ್ ಈಗ ಇಲ್ಲ ಅಂತ ನನ್ಗನ್ಸುತ್ತೆ. ಇನ್ನೊಂದು ನಾನು ಹೇಳೋದೇನಂದ್ರೆ, ನಾವು ಮನುಷ್ಯರಾಗಿ ಯಾಕೆ ಇಲ್ಲಿ ಭೂಮಿ ಮೇಲೆ ಇಲ್ಲ, ಯಾಕೆ ಸೋಷಿಯಲ್ ಮೀಡಿಯಾ ಒಳಗಿದೀವಿ? We have to come out of that. ಅದು ರಿಯಾಲಿಟಿ ಅಲ್ಲ. That is ಒಂದ್ ಲೈಫು ಜನ ಔಟ್ಸೈಡ್ there real life ಕಟ್ಕೊಂಡಿರೋದು. ಅದನ್ನ ಬಿಟ್ಟು ನಾವು ಇಲ್ಲಿ ಹೊರತಾಗಿ ಬಂದಾಗ it is actual life ಇಲ್ಲಿದೆ. ನಾವು ಸೋಷಿಯಲ್ ಮೀಡಿಯಾನ ಅಷ್ಟೊಂದು ಸೀರಿಯಸ್ ಆಗಿ ತಗೊಳ್ಬಾರ್ದು ಅನ್ನೋದು ನನ್ನ ಒಪಿನಿಯನು. ಸೊ ಆ ರೀತಿ ಯಾರಿಗಾದ್ರೂ ಮೆಸೇಜಸ್ಸು, ಕಾಮೆಂಟ್ಸ್ ಬರ್ತಿದೆ ಅಂದರೆ ದಯವಿಟ್ಟು ಇಗ್ನೋರ್ ಮಾಡಿ. ಯಾಕೆಂದರೆ ಅಂಥ ವಿಷಯಗಳಿಗೆ ಯಾವಾಗ ನಾವು ಜಾಸ್ತಿ ಭಾವ ಕೊಡ್ತೀವಿ ಅಥವಾ ಯಾವಾಗ ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ತೀವಲ್ಲ, ಅದು ಹೆಚ್ಚಾಗ್ತಾ ಹೋಗುತ್ತೆ ಹೊರತು ಅದು ಅಲ್ಲಿಗೆ ಕಟ್ ಆಫ್ ಆಗಲ್ಲ. It's like feeding the evil ಅಂತ ನಾನು ಬಿಲೀವ್ ಮಾಡ್ತೀನಿ.
ಸೊ ನೀವೇನ್ ಹೇಳಕ್ ಇಷ್ಟಪಡ್ತೀರಾ? Because ಈಗಿನ ಯಂಗ್ಸ್ಟರ್ಸ್ ಆಗಿರ್ಬೋದು, ಅವರ ಮನಸ್ಥಿತಿ ಬೇರೆ ತರ ಆಗೋಗ್ಬಿಟ್ಟಿದೆ. ಸೊ ಯಾ, ಈ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ ಅನ್ನೇ ಒಂದು ಆಯುಧ ತರ ಯೂಸ್ ಮಾಡ್ತಾ ಇದ್ದಾರೆ. ಒಳ್ಳೇದಕ್ಕಾದ್ರೆ that's good, but ಒಳ್ಳೇದಕ್ಕಿಂತ ಕೆಟ್ಟದೇ ಜಾಸ್ತಿ ಆಗ್ತದೆ.
ಅದೇ ಎನಿ ಪ್ಲ್ಯಾಟ್ಫಾರ್ಮ್ ಈಗ ಅದರದ್ದು ಸದುಪಯೋಗ ಆದಾಗ ಎಲ್ಲರಿಗೂ ಖುಷಿ ಆಗುತ್ತೆ. ಅದು ನೆಗೆಟಿವ್ ಆಗಿ ನೋಡಿದಾಗ ಅದು ಬೇಜಾರಾಗುತ್ತೆ, ಆಮೇಲೆ ಅನ್ನೆಸೆಸರಿ ಅನಿಸುತ್ತೆ. ಪ್ರಾಬ್ಲಿ ಏನಾಗುತ್ತೆ, ಇನಿಷಿಯಲಿ ಅದೇನೋ ಅಂತಾರಲ್ಲ, ಆ ಪದ ನನಗೆ ಬರ್ತಾಯಿಲ್ಲ, ಫಿಲ್ಟ್ರ್ ಆಗ್ತಾ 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 ನೆಕ್ಸ್ಟು ಹ್ಯಾಂಡಲ್ ಮಾಡೋಕ್ಕೆ ಕಲಿತಾರೆ ಅಂತ ಅನ್ಕೋಬೋದು. ಇವತ್ತಿಗೆ ಅದೆಲ್ಲರಿಗೂ ಒಂದು ಟೂಲ್. ಅದನ್ನು ಭಾಳಷ್ಟು ಜನ ಪಾಸಿಟಿವ್ ಆಗು ರೆಸ್ಪಾನ್ಸಿಬಲ್ ಆಗು ಯೂಸ್ ಮಾಡ್ತಾರೆ, ಭಾಳಷ್ಟು ಜನ ನೆಗೆಟಿವ್ ಆಗಿ ಯೂಸ್ ಮಾಡ್ತಾರೆ. ಬಟ್ ಅದು ಫಿಲ್ಟ್ರ್ ಆಗೋ ಟೈಮ್ ಅನ್ನೋದು ಅದು ಬರುತ್ತೆ. ಯಾಕಂದರೆ ಲಾ ಸ್ಟ್ರಿಕ್ಟರ್ ಆಗ್ತಾ ಹೋದ ಮೇಲೆ ಇವಾಗ ಏನಾಗುತ್ತೆ, ಕೆಲವೊಂದು ಸನ್ನಿವೇಶದಲ್ಲಿ ಹಿಂದಿನ ಮುಂಚೆ ಬಂದಿದ್ದ ಲಾಗಳಲ್ಲಿ ನಾವು ಸೋಷಿಯಲ್ ಮೀಡಿಯಾ ಅನ್ನೋದನ್ನು ನಾವು ನೋಡಿಲ್ಲ, ಬರೀ ಬೇರೆ ರೀತಿ ಲಾಗಳಿತ್ತು. ಇವಾಗ ಸೋಷಿಯಲ್ ಮೀಡಿಯಾ ಅಬ್ಯೂಸ್ಗೂ ಲಾಸ್ಗಳು ಬರ್ತಾ ಇದೆ. ಸೊ ಅದೆಲ್ಲ ಬಂದಮೇಲೆ ಆಮೇಲೆ ಈಗ ಮನೆಯೇ ಒಂದು ಪಾಠಶಾಲೆ ಅಂದಂಗೆ, ಈಗ ನನಗೆ ನನ್ನ ಪಕ್ಕದಲ್ಲಿರೋರು ಯಾರೋ ಅದು ಮಾಡ್ತಾ ಇದ್ದಾರೆ ಅಂತ ಗೊತ್ತಾದ ತಕ್ಷಣ ನಾನು ಅವ್ರಿಗೆ ಬುದ್ಧಿ ಹೇಳಬೇಕು, ಅದು ಅವಶ್ಯಕತೆ ಇಲ್ಲ. ಅದು ಅವ್ರು ಮಜಾ ತೊಗೊಳಕ್ಕೆ ಮಾತಾಡ್ಕೋಬೋದು, ಬಟ್ ಅದು ಆ ಮಜದ ಕಾಂಟೆಕ್ಸ್ಟ್ ಇನ್ನೊಬ್ರು ಯಾರಿಗೂ ಹರ್ಟ್ ಆಗ್ತಿರುತ್ತಲ್ಲ. ಲೈಟಾಗಿ ಯಾರೋ ಕಾಲು ಎಳಿಯೋದು ಬೇರೆ, ಅದು ಒಂದು lively like minded ನಾಲ್ಕು ಜನ ಕೂತಾಗ ಕಾಲು ಎಳ್ಕೊಳ್ಳೋದು ತಪ್ಪಲ್ಲ. ಬಟ್ ಅದರಿಂದ ಯಾರಿಗೂ ಹರ್ಟ್ ಆಗ್ತಿದೆ ಅಂದಾಗ ಅದನ್ನು ನಾವು ರೆಸ್ಪಾನ್ಸಿಬಲ್ ಆಗಿ ಹ್ಯಾಂಡಲ್ ಮಾಡಬೇಕು.
ನೀವೇನಾದ್ರೂ ಗೂಗಲ್ ಮಾಡ್ಬೇಕಾದ್ರೆ ನಿಮ್ ಬಗ್ಗೆ ನೀವ್ ನೋಡಿದಂಥ ಯಾವ್ದಾದ್ರು ಗೂಗಲ್ ಸರ್ಚ್ ನಿಮ್ಗೆ ಅಯ್ಯಯ್ಯಪ್ಪ ಅನ್ಸಿರೋದಿದ್ಯಾ?
ಆಕ್ಚುಲಿ ನಾನು ನನ್ನ ಬಗ್ಗೆ ಸರ್ಚ್ ಮಾಡೋಕ್ಕೆ ಹೋಗಲ್ಲ. <laughs> ಈವನ್ ವಿಕಿಪೀಡಿಯಾಲ್ಲೂ ತಪ್ಪು ತಪ್ಪಾಗಿ ಏನೇನೋ ಇನ್ಫಾರ್ಮೇಶನ್ ಹಾಕಿದ್ದಾರೆ, ಈ ಸಿನಿಮಾ ಆ ಸಿನಿಮಾ ಅಂತೆಲ್ಲ. ಕೆಲವೊಂದು ಸಿನಿಮಾಗಳು ಅದ್ರಲ್ಲಿ ನಾನು ಇಲ್ವೂ ಇಲ್ಲ, ಬೇರೆ ಯಾರೋ ಆಕ್ಟ್ರೆಸ್ ಇರ್ಬೋದೇನೋ. ಬಟ್ ಒಂದೇ ಒಂದ್ಸಲ ಅದು ಯಾರಿಗಾದ್ರೂ ಪ್ರೊಫೈಲ್ ಕಳಿಸ್ಬೇಕಾಗತ್ತಲ್ಲ, ಅವಾಗ ವಿಕಿಪೀಡಿಯಾ ಓಪನ್ ಮಾಡಿರ್ತೀನಿ ಅಷ್ಟೇ. ಅದನ್ನ ಬಿಟ್ರೆ I don't think so ನಾನು I go search my name.
ನೀವ್ ಮಾಡಿಲ್ವಾ ಯಾವತ್ತೂ ಆತರ?
ಇಲ್ಲ ರೀ, ಯೂಶ್ವಲಿ ಮಾಡಲ್ಲ. ಮೊನ್ನೆ ಯಾವಾಗಲೂ ಸುಮ್ಮನೆ ಜನರಲ್ ಆಗಿ ಮಾಡಿದೆ, ನಾನು ಡೇಟ್ ಆಫ್ ಬರ್ತ್ ಹಂಗೆ ಹಾಕ್ಬಿಟ್ಟಿದ್ರು, ಜಾಸ್ತಿ ಹಾಕ್ಬಿಟ್ಟಿದ್ರು.
ಸೊ ನಾವೊಂದು ಬ್ರೇಕಿಂಗ್ ಸುದ್ದಿ ಮಾಡ್ಬೋದಾ ಹಾಗಾದ್ರೆ?
ಕಮ್ಮಿ ಹಾಕಿದ್ರೆ ಖುಷಿ ಆಗಿರೋದು. ಏನಂತ?
ನಿಮ್ ಡೇಟ್ ಆಫ್ ಬರ್ತ್ ಅನೌನ್ಸ್ ಮಾಡೋಕ್ ಮೂಲಕ.
ಏನು 91 January.
Okay, date?
21.
21 1 1991.
1 91.
ಓ, 1 1 1.
ಒಂದು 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 ಸೇರ್ಸಿದ್ರೆ ಒಂದು ಆಗುತ್ತೆ, ಎರಡು.
ಆ್ಯಂಡ್ ಎಸ್ ಕ್ವೈ ಲಕ್ಕಿ ನಂಬರಾ?
ಏ ಲಕ್ಕಿ ನಮ್ಮ ಆ ಥರ ಎಲ್ಲ ಬಿಲೀವ್ ಮಾಡಿಲ್ಲ. It's okay.
okay, So ನನ್ನ ಜೊತೆ ಎಸ್ ಸ್ಕ್ವಯರ್ ಇದ್ದೀರಾ, ಎಸ್ ಕ್ಯೂಬ್ ಆಗಲಿ ಅನ್ನೋದೇ ನನ್ನ ಆಶಯ. That is success ಈ ಎಸ್ ಜೊತೆ ಸೇರ್ಲಿ ಅನ್ನೋದು ಆಶಯ.
ಸೇರ್ಕೊಳ್ಳಿ. Thank you.
ಆ್ಯಂಡ್ ಚಿತ್ರದ ಬಗ್ಗೆ ಬಹಳಷ್ಟು ಮಾಹಿತಿ ಕೊಟ್ರಿ, ಆ್ಯಂಡ್ ಚಿತ್ರದ ಕುರಿತಾಗಿ ಬಹಳಷ್ಟು ಪ್ರಮೋಷನ್ ವೇಸಲ್ಲೂ ಮಾತಾಡ್ತಾ ಹೋಗ್ತಾ ಇದ್ದೀರಿ. So all the very best ನಿಮ್ಮ ಚಿತ್ರಕ್ಕೆ.
Thank you, thank you. Film ನೋಡಿ ನಿಮ್ಮ ರಿವ್ಯೂನು ಹೇಳಿ.
ಓಕೆ, ಶೋರ್, ಹೇಳೇ ಹೇಳ್ತೀವಿ. ಸೊ ಕೊನೆಯದಾಗಿ ನೀವು ಒಂದು ನಿಮ್ಮ ಫ್ಯಾನ್ ಫಾಲೋವರ್ಸ್ನ ಥಿಯೇಟರ್ಗೆ ಕರೆಯೋದಾದ್ರೆ ಹೇಗೆ ಕರಿತೀರಿ?
ಒಂದೊಳ್ಳೆ ಟೀಮ್, ಒಂದೊಳ್ಳೆ ಎಫರ್ಟ್. ದಯವಿಟ್ಟು ಥಿಯೇಟ್ರಿಗೆ ಬಂದು 19ನೇ ತಾರೀಕು ಸಿನಿಮಾ ನೋಡಿ. ಇಷ್ಟ ಆದರೆ ಒಂದು ನಾಲ್ಕೈದು ಜನ ಕೇಳಿ, ಇಷ್ಟ ಆಗಿಲ್ಲ ಅಂದರೆ ನಮ್ಗೆ ಹೇಳಿ ತಿದ್ಕೊಂಡು ಇನ್ನೂ ಬೆಟರ್ ಸಿನಿಮಾ ಮಾಡೋಕ್ಕೆ ನೋಡ್ತೀವಿ.
ಓಕೆ, ಸೊ ಸೆಪ್ಟೆಂಬರ್ 19ನೇ ತಾರೀಕು ನೀವು ನಿಮ್ಮ ಕ್ಯಾಲೆಂಡರ್ನ ಬ್ಲಾಕ್ ಮಾಡ್ಕೊಳ್ಳಿ, because Kamal Sridevi ಥಿಯೇಟರ್ಗೆ ಬರ್ತಾ ಇದೆ. ಹೋಗಿ ನಿಮ್ಮ ಅಭಿಪ್ರಾಯಗಳನ್ನ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ ಹೇಳ್ಬೋದಲ್ವಾ ನಿಮಗೆ?
Yes,
so ಹೇಳ್ಬಹುದು. ಆ್ಯಂಡ್ ನೀವು ನಮಗೂ ಕೂಡ ತಿಳಿಸ್ಬೋದು, ನಮ್ಮ ಹ್ಯಾಂಡಲ್ಗೂ guarantee news ಹ್ಯಾಂಡಲ್ಗೂ ನೀವು ತಿಳಿಸಿದ್ರೆ ನಾವು ಅವ್ರಿಗೆ 100% ಕನ್ವೆ ಮಾಡ್ತೀವಿ. ಆ್ಯಂಡ್ ಮತ್ತೆ ಸಿಗ್ತೀವಿ. ಸಚಿನ್ ಸರ್, ಅವತ್ತಾದ್ರೂ ತರ್ತೀರಾ ಏನ
sure sure. Sweet.
Success ಮೀಟ್ಗೆ.
Sweet success ಮೀಟ್ಗೆ?
S, ನಿಮ್ ಫೇವ್ರೇಟ್ ಯಾವ್ದು ಹೇಳ್ಬಿಟ್ಟು ಹೋಗಿರ್ಬೇಕು ಇವಾಗ.
Yes, of course.
So next time ಅವ್ರ ಪಕ್ಕದ.
Okay okay, thank you so much ನನ್ನ ಜೊತೆ ನಿಮ್ಮ ಅಮೂಲ್ಯವಾದ ಸಮಯನ ಕಳೆದಕ್ಕೆ. Thank you.
Thank you, thank you.
So ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ guarantee news ನ ವಿಶೇಷ ಕಾರ್ಯಕ್ರಮ. ಮತ್ತೆ ನಾನು ಸಿಗ್ತೀನಿ ಮುಂದಿನ ಕಾರ್ಯಕ್ರಮದಲ್ಲಿ. ಅಲ್ಲಿ ತನಕ ನೀವು ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಹೆಣ್ಣು ಅಂದ್ರೆ ನಿಮಗೆಲ್ಲ ಅನುಭವಿಸೋ ಒಂದು ವಸ್ತು.